ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಬಾಪ್ದಾದ ಮಧುಬನ್ ಮುರಳಿ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ಮಧುರ ಮಕ್ಕಳೇ, ತಂದೆಯ ಸಮಾನ ಅಪಕಾರಿಗೂ ಉಪಕಾರ ಮಾಡುವುದನ್ನು ಕಲಿಯಿರಿ, ನಿಂದಕರನ್ನು ತಮ್ಮ ಮಿತ್ರರನ್ನಾಗಿ ಮಾಡಿಕೊಳ್ಳಿ. ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ನಿಂದಕರನ್ನು ಮಿತ್ರರನ್ನಾಗಿ ಮಾಡಿಕೊಳ್ಳಿ ಅಂತ. ಒಂದೇನು ದೈವಿ ಗುಣ ನಮ್ಮಲ್ಲಿ ಬರಬೇಕು ಒಂದು. ಈಗ ಉದಾಹರಣೆ, ಈಗ ನಮ್ಮ ಮನೆಯ ಇವಾಗ ನಮ್ಮ ಮಗನೇ ನಮಗೆ ನಿಂದನೆ ಮಾಡ್ತಾನ ಅಂತ ತಿಳ್ಕೊಳ್ರಿ. ಆಗ ನಾವು ಇವ್ರ ಜೊತೆ ಬೇಡ ಅಂತ ಬಿಟ್ಟು ಬೇರೆ ಕಡೆ ಹೋದ್ವಿ. ಅದು ಅದು ಸರಿಯಾದ ಮಾರ್ಗ ಅಲ್ಲ. ಎದಕ್ಕಂದರೆ ಇವಾಗ ನಾವು ಅವ್ರ ಜೊತೆಗಿದ್ದು ಅವು ಏನು ಯೋಗ ಮಾಡಿ ಮತ್ತು ಮನಸ ಸೇವೆ ಮೂಲಕ ಶಾಂತಿ ತುಂಬಿ ಒಟ್ಟು ಒಟ್ಟು ಅಲ್ಲಿ ನಮ್ಮ ಕರ್ಮದ ಲೆಕ್ಕಾಚಾರನ ಏನು ಮಾಡಬೇಕು, ಭಸ್ಮ ಭಸ್ಮ ಮಾಡಬೇಕು, ಸಮಾಪ್ತಿ ಮಾಡ್ಕೋಬೇಕು. ನಾವು ದೂರ ಆಗಿಬಿಟ್ರೆ ಅಲ್ಲಿ ನಮ್ಮದು ಅವ್ರದ್ದು ಮುಗಿದೋಗಲ್ಲ. ಮತ್ತು ಇವಾಗ ನಾವು ಆ ಲೆಕ್ಕಾಚಾರ ಹಂಗೆ ಉಳ್ಸ್ಕೊಂಡು ಬನ್ನಿ, ಹಂಗೆ ಉಳ್ಸ್ಕೊಂಡ್ರೆ ಮತ್ತೆ ಮುಂದಿನ ಜನ್ಮದಾಗ ಆ ಮಗ ಮತ್ತೆ ನಮಗೆ ತಂದೆ ಆಗಿ ಬರ್ಬೋದು, ಅಣ್ಣ ಏನಾದರೂ ಆಗಿ ಬರ್ತಾನೆ, ಮತ್ತು ಅದೇ ಥರ ನಿಂದನೆಯೇ ಮಾಡ್ತಾ ಇರ್ತಾನೆ. ಇವಾಗ ನಾವೇನು ಮಾಡಬೇಕು, ಅದು ಯಾರೇ ನಮಗೆ ನಿಂದನೆ ಮಾಡ್ತಾ ಇದ್ದಾರೆ ಮತ್ತು ಅಪಕಾರ ಮಾಡ್ತಾರೆ ಅಂದರೆ ನಾವು ಒಂದು ಜನ್ಮದಾಗ ಅವ್ರಿಗೆ ಮಾಡಿರ್ತೀವಿ. ಅದಕ್ಕೆ ಇವೆಲ್ಲ ಬುದ್ಧಿಯಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕು, ಇವಾಗ ಅವ್ರ ಜೊತೆಗೆ ಎಲ್ಲ ಲೆಕ್ಕಾಚಾರನ ಸಮಾಪ್ತಿ ಮಾಡಿ ಖುಷಿ ಖುಷಿಯಾಗಿರೋದನ್ನು ಪಾತ್ರ ಫಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಅಪಕಾರ ಮಾಡಿದವ್ರಿಗೂ ಉಪಕಾರ ಮಾಡಿರಿ, ನಿಂದಕರನ್ನು ಮಿತ್ರರನ್ನಾಗಿ ಮಾಡಿಕೊಳ್ಳಿ ಅಂತಾರೆ ಬಾಬಾ. ಪ್ರಶ್ನೆ: ತಂದೆಗೆ ಯಾವ ದೃಷ್ಟಿಯು ಪಕ್ಕಾ ಆಗಿದೆ, ನೀವು ಮಕ್ಕಳು ಯಾವುದನ್ನು ಪಕ್ಕ ಮಾಡಿಕೊಳ್ಳಬೇಕು? ಉತ್ತರ: ತಂದೆಗೆ ಈ ದೃಷ್ಟಿಯು ಪಕ್ಕಾ ಆಗಿದೆ, ಎಲ್ಲ ಆತ್ಮಗಳು ನನ್ನ ಮಕ್ಕಳಾಗಿದ್ದಾರೆ, ಆದ್ದರಿಂದ ಮಕ್ಕಳೇ ಮಕ್ಕಳೇ ಎಂದು ಹೇಳುತ್ತಿರುತ್ತಾರೆ. ನೀವು ಎಂದೂ ಯಾರನ್ನು ಮಕ್ಕಳೇ ಮಕ್ಕಳೇ ಎಂದು ಹೇಳಲು ಸಾಧ್ಯವಿಲ್ಲ. ನೀವು ಈ ದೃಷ್ಟಿಯನ್ನು ಪಕ್ಕ ಮಾಡಿಕೊಳ್ಳಬೇಕು. ಈ ಆತ್ಮವು ನನ್ನ ಸಹೋದರನಾಗಿದೆ, ಸಹೋದರನೆಂದು ನೋಡಿ, ಸಹೋದರನೊಂದಿಗೆ ಮಾತನಾಡಿ. ಆತ್ಮಿಕ ಪ್ರೀತಿ ಇರುತ್ತದೆ, ಕೆಟ್ಟ ಸಂಕಲ್ಪಗಳು ಸಮಾಪ್ತಿಯಾಗುತ್ತವೆ, ನಿಂದನೆ ಮಾಡುವವರು ಸಹ ಮಿತ್ರರಾಗಿ ಬಿಡುತ್ತಾರೆ. ಈಗ ಬಾಬಾ ಏನು ಹೇಳ್ತಾ ಇದ್ದಾರೆ, ಆತ್ಮಿಕ ದೃಷ್ಟಿಯಿಂದ ನೋಡ್ರಿ ಅಂತ ಹೇಳ್ತಾರೆ. ಯಾಕೆಂದರೆ ದೇಹ ನೋಡಿದ ತಕ್ಷಣ ಅವರು ದೇಹದಿಂದ ಏನೆಲ್ಲ ಮಾಡಿರ್ತಾರೋ, ಏನು ನಮಗೆ ಮಾತಾಡಿರ್ಬೋದು, ಏನೇ ಮಾಡಿದ್ದು ಆ ಪದೇ ಪದೇ ಅದೇ ನೆನಪಿಗೆ ಬಂದು ನಾವು ಸ್ಥಿತಿ ಕೆಡಿಸ್ಕೊಂತೀವಿ. ಮತ್ತು ಅವ್ರಿಗೆ ಏನು ಮಾಡ್ತೀವಿ, ಅವ್ರಿಗೆ ತಕ್ಕಂಗೆ ರಿಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತೀವಿ. ಅಲ್ಲಿ ಏನಾಗ್ತೈತೆ, ಅವರು ಮಾಡ್ತಾರೆ, ನಾವು ಮಾಡೋದು, ನಾವು ಮಾಡ್ತೀವಿ, ಅವ್ರು ಮಾಡೋದು. ಇದು ಸಮಾಪ್ತಿ ಯಾವಾಗದು ಯಾವಾಗ? ಅದಕ್ಕೆ ಇಲ್ಲಿ ಆತ್ಮಿಕ ದೃಷ್ಟಿ, ಅವ್ರನ್ನ ಆತ್ಮ ಅಂತ ನೋಡೋದ್ರಿಂದ ಅಲ್ಲಿ ಆತ್ಮ ಏನು ಪವಿತ್ರ ಸ್ವರೂಪ, ಅಲ್ಲಿ ಯಾವ ಕೆಟ್ಟ ಸಂಕಲ್ಪಗಳು ಬರಲ್ಲ. ಈ ಥರ ನೀವು ಸಮಾಪ್ತಿ ಕೆಟ್ಟ ಈ ಥರ ನೀವು ಸಮಾಪ್ತಿ ಮಾಡಿರಿ ಕೆಟ್ಟ ಸಂಕಲ್ಪಗಳು ಅಂತ ಬಾಬಾ ಹೇಳ್ತಾರೆ. ಆಗ ನಿಂದನೆ ಮಾಡುವವರು ಮಿತ್ರರಾಗ್ತಾರೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಓಂ ಶಾಂತಿ. ಆತ್ಮಿಕ ತಂದೆಯು ಕುಳಿತು ತಿಳಿಸಿಕೊಡುತ್ತಾರೆ. ಆತ್ಮಿಕ ತಂದೆಯ ಹೆಸರೇನು? ಅವಶ್ಯವಾಗಿ ಹೇಳುತ್ತೀರಿ ಶಿವ ಎಂದು. ಅವರು ಎಲ್ಲರ ತಂದೆಯಾಗಿದ್ದಾರೆ. ಅವರನ್ನೇ ಭಗವಂತನೆಂದು ಹೇಳಲಾಗುತ್ತದೆ. ನೀವು ಮಕ್ಕಳಲ್ಲಿಯೂ ನಂಬರ್ವಾರ್ ಪುರುಷಾರ್ಥದನುಸಾರ ತಿಳಿದುಕೊಂಡಿದ್ದೀರಿ. ಅವರು ಆಕಾಶವಾಣಿ ಎಂದು ಹೇಳುತ್ತಾರೆ. ಆದರೆ ವಾಸ್ತವಿಕವಾಗಿ ಆಕಾಶವಾಣಿ ಯಾರಿಂದ ಬರುತ್ತದೆ? ಶಿವ ತಂದೆಯಿಂದ. ಈ ಮುಖವನ್ನು ಬ್ರಹ್ಮರವರ ಆಕಾಶ ತತ್ವವೆಂದು ಹೇಳಲಾಗುತ್ತದೆ. ಆಕಾಶ ತತ್ವದಿಂದ ವಾಣಿಯು ಎಲ್ಲ ಮನುಷ್ಯರಿಗೂ ಬರುತ್ತದೆ. ಯಾರೆಲ್ಲ ಆತ್ಮಗಳಿದ್ದಾರೆಯೋ ಎಲ್ಲರೂ ತಮ್ಮ ತಂದೆಯನ್ನು ಮರೆತು ಹೋಗಿದ್ದಾರೆ. ಅನೇಕ ಪ್ರಕಾರದ ಗಾಯನ ಮಾಡುತ್ತಾರೆ, ಏನನ್ನೂ ಅರಿತುಕೊಂಡಿಲ್ಲ. ಗಾಯನವು ಇಲ್ಲಿಯೇ ಮಾಡುತ್ತಾರೆ. ಸುಖದಲ್ಲಿ ಯಾರೂ ತಂದೆಯನ್ನು ನೆನಪು ಮಾಡುವುದಿಲ್ಲ. ಎಲ್ಲ ಕಾಮನೆಗಳು ಅಲ್ಲಿ ಪೂರ್ಣವಾಗಿ ಬಿಡುತ್ತವೆ. ಆದರೆ ಇಲ್ಲಂತೂ ಬಹಳ ಕಾಮನೆಗಳಿವೆ. ಮಳೆ ಇಲ್ಲದಿದ್ದರೆ ಯಜ್ಞ ರಚಿಸುತ್ತಾರೆ. ಸದಾ ಯಜ್ಞ ಮಾಡುವುದರಿಂದ ಮಳೆಯಾಗುತ್ತದೆ ಎಂದಲ್ಲ. ಎಲ್ಲಿಯಾದರೂ ಬರಗಾಲ ಉಂಟಾದರೆ ಭಲೆ ಯಜ್ಞವನ್ನು ರಚಿಸುತ್ತಾರೆ. ಆದರೆ ಯಜ್ಞವನ್ನು ರಚಿಸುವುದರಿಂದ ಏನೂ ಆಗುವುದಿಲ್ಲ. ಇದಂತೂ ನಾಟಕವಾಗಿದೆ. ಯಾವ ಆಪತ್ತು ಬರಬೇಕಾಗಿದೆಯೋ ಅವಂತೂ ಬರಲೇಬೇಕಾಗಿದೆ. ಎಷ್ಟೊಂದು ಮನುಷ್ಯರು ಸಾಯುತ್ತಾರೆ, ಎಷ್ಟೊಂದು ಪ್ರಾಣಿ ಮೊದಲಾದವುಗಳು ಸಾಯುತ್ತಿರುತ್ತವೆ. ಮನುಷ್ಯರು ಎಷ್ಟೊಂದು ದುಃಖಿಯಾಗಿದ್ದಾರೆ. ಅಂದ ಮೇಲೆ ಮಳೆಯು ಹೆಚ್ಚಾದಾಗ ಮಳೆ ನಿಲ್ಲಿಸುವುದಕ್ಕೂ ಯಜ್ಞವಿದೆಯೇ? ಯಾವಾಗ ಧಾರಾಕಾರ ಮಳೆ ಸುರಿಯುವುದೋ ಆಗ ಯಜ್ಞ ಮಾಡುತ್ತಾರೆಯೇ? ಇವೆಲ್ಲ ಮಾತುಗಳನ್ನು ನೀವು ತಿಳಿದುಕೊಳ್ಳುತ್ತೀರಿ. ಮತ್ತಾರಿಗೆ ಗೊತ್ತಿದೆ? ತಂದೆಯು ಸ್ವತಃ ಕುಳಿತು ತಿಳಿಸುತ್ತಾರೆ. ಮನುಷ್ಯರು ತಂದೆಯ ಮಹಿಮೆಯನ್ನು ಮಾಡುತ್ತಾರೆ ಮತ್ತು ನಿಂದನೆಯೂ ಮಾಡುತ್ತಾರೆ. ಆಶ್ಚರ್ಯವೆಂದರೆ ತಂದೆಯ ನಿಂದನೆಯು ಯಾವಾಗಿನಿಂದ ಪ್ರಾರಂಭವಾಯಿತು? ಯಾವಾಗಿನಿಂದ ರಾವಣ ರಾಜ್ಯವು ಪ್ರಾರಂಭವಾಗಿದೆಯೋ ಆಗಿನಿಂದ ಈಶ್ವರನನ್ನು ಸರ್ವವ್ಯಾಪಿ ಎಂದು ಹೇಳಿರುವುದೇ ಮುಖ್ಯವಾದ ನಿಂದನೆಯಾಗಿದೆ. ಇದರಿಂದಲೇ ಕೆಳಗೆ ಬಿದ್ದಿದ್ದಾರೆ. ಈಗ ಬಾಬಾ ಏನು ಹೇಳ್ತಾ ಇದ್ದಾರೆ, ನಿಂದನೆಯನ್ನು ಮಾಡ್ಯಾರೆ ಅಂದರೆ ಅಂದ್ರೇನು, ಸರ್ವವ್ಯಾಪಿ ಅಂದ್ರೇನು? ಎಲ್ಲರಲ್ಲೂ ಅದನ್ನು ಕಳ್ಳರಲ್ಲೂ ಅದರ, ಸುಳ್ಳರಲ್ಲೂ ಅದರ, ಎಲ್ಲದರಲ್ಲೂ ಪ್ರತಿಯೊಂದು ಒಂದು ಅಶುದ್ಧ ವಸ್ತುಗಳಲ್ಲೂ ಕೂಡ ಭಗವಂತ ಇದ್ದಾನೆ ಅನ್ನಂಗಾಯಿತು. ಅಂದ್ರೆ ಅದೇನು ಅರ್ಥ?
ಈಗ ಅದು ಭಗ ಸರ್ವವ್ಯಾಪಿ ಅನ್ನೋದು ಭಗವಂತನ ನಿಂದನೆ. ಆಮೇಲೆ ಮತ್ತೇನಾಯಿತು, ಈಗ ನಾವು ಎಲ್ಲ ಕಡೆ ಅದನ್ನು ಭಗವಂತ ಅಂತ ಎಲ್ಲ ಕಡೆ ಪೂಜೆ ಮಾಡಿ ಬೇಡ್ತಾ ಇದ್ದೀವಿ, ಎಲ್ಲ ಕಡೆ ಇಲ್ಲ, ನಮ್ಮ ಕೂಗು ಮುಟ್ಟಲಿಲ್ಲ, ನಮ್ಮ ಸುಖ ನಮಗೆ ಸುಖ ಸಿಗಲಿಲ್ಲ. ಅದಕ್ಕೆ ಇದು ಒಂದು ಕಾರಣದಿಂದಲೇ ನೀವು ಬಿದ್ದೀರಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಮತ್ತು ನಾವು ಯಾವಾಗಲಿಂದ ತಂದೆನ ಸರ್ವವ್ಯಾಪಿ ಅಂದ್ವಿ, ಯಾವಾಗ ಆ ಆತ್ಮ ಅನ್ನೋದು ಅನ್ನ ನಾವು ಆತ್ಮಿಕ ಸ್ಥಿತಿ ಇದ್ದಾಗ ನಿರಾಕಾರನ ಅರಿಯುವ ಶಕ್ತಿ ಇರ್ತತೆ. ಯಾವಾಗ ನಾವು ದೇಹ ಅಂಥೇಳಿ ಈ ದೇಹದ ಜಗತ್ತಿನ ರಾವಣ ರಾಜ್ಯದಲ್ಲಿ ಬಂದವು, ಆಗೇನು ಮಾಡಿದ್ವಿ, ಆ ನಿರಾಕಾರನ ಅರಿಯುವ ಶಕ್ತಿ ಕಳ್ಕೊಂಡು ಸರ್ವವ್ಯಾಪಿ ಅಂತ ಹೇಳ್ಬಿಟ್ವಿ. ಬಾಬಾ ಏನು ಹೇಳ್ತಾ ಇದ್ದಾರೆ, ಯಾರು ನಮ್ಮನ್ನು ನಿಂದನೆ ಮಾಡುವರೋ ಅವರೇ ನಮ್ಮ ಸತ್ಯಮಿತ್ರರೆಂದು ಗಾಯನವಿದೆ. ಈಗ ಎಲ್ಲರಿಗಿಂತ ಹೆಚ್ಚಿನ ನಿಂದನೆ ಯಾರು ಮಾಡಿದ್ದಾರೆ? ನೀವು ಮಕ್ಕಳು ಮಾಡಿದ್ದೀರಿ. ಈಗ ಮತ್ತೆ ನೀವೇ ಮಿತ್ರರಾಗಿದ್ದೀರಿ. ಹಾಗೆ ಹೇಳುವುದಾದರೆ ಇಡೀ ಪ್ರಪಂಚವೇ ನಿಂದನೆ ಮಾಡುತ್ತದೆ. ಅದರಲ್ಲಿಯೂ ಮೊದಲನೆಯವರು ನೀವಾಗಿದ್ದೀರಿ. ನೀವು ಮಕ್ಕಳೇ ನನ್ನ ನಿಂದನೆ ಮಾಡಿದ್ದೀರಿ, ನೀವು ಮಕ್ಕಳೇ ಅಪಕಾರಿಗಳಾಗಿದ್ದೀರಿ ಎಂದು ಬೇಹದ್ದಿನ ತಂದೆಯು ತಿಳಿಸುತ್ತಾರೆ. ಈ ನಾಟಕವು ಹೇಗೆ ಮಾಡಲ್ಪಟ್ಟಿದೆ? ಇವು ವಿಚಾರಸಾಗರ ಮಂಥನ ಮಾಡುವ ಮಾತುಗಳಾಗಿವೆ. ವಿಚಾರಸಾಗರ ಮಂಥನವನ್ನು ಮಂಥನಕ್ಕೆ ಎಷ್ಟೊಂದು ಅರ್ಥವಿದೆ, ಆದರೆ ಯಾರೂ ತಿಳಿದುಕೊಳ್ಳುವುದಿಲ್ಲ. ತಂದೆ ತಿಳಿಸುತ್ತಾರೆ, ನೀವು ಮಕ್ಕಳು ಓದಿ ಉಪಕಾರ ಮಾಡುತ್ತೀರಿ. ಗಾಯನವಿದೆ, ಯದಾ ಯದಾ ಹಿ ಧರ್ಮಸ್ಯ. ಇದು ಭಾರತದ ಮಾತಾಗಿದೆ. ನೋಡಿ ಆಟವು ಹೇಗಿದೆ. ಶಿವ ಜಯಂತಿ ಅಥವಾ ಶಿವರಾತ್ರಿಯನ್ನು ಆಚರಿಸುತ್ತಾರೆ. ವಾಸ್ತವದಲ್ಲಿ ಅವತಾರವು ಒಂದೇ ಆಗಿದೆ. ಅವತಾರವನ್ನು ಸಹ ಕಲ್ಲು ಮಳ್ಳಿನಲ್ಲಿದ್ದಾರೆಂದು ಹೇಳಿಬಿಟ್ಟಿದ್ದಾರೆ. ತಂದೆಯು ದೂ ದೂರುತ್ತಾರೆ, ಗೀತಾಪಾಠಗಳು ಶ್ಲೋಕಗಳನ್ನು ಓದುತ್ತಾರೆ, ಆದರೆ ನಮಗೆ ಗೊತ್ತಿಲ್ಲವೆಂದು ಹೇಳುತ್ತಾರೆ. ಬಾಬಾ ಏನು ಹೇಳ್ತಾ ಇದ್ದಾರೆ, ಅವತಾರ ಅಂದ್ರೇನು? ಬೆ ಶಿವ ತಂದೆದೊಂದೇ ಅವತಾರ. ಯಾಕೆಂದರೆ ಅವರು ಬೇಕು ಅಂದರೆ ಬ್ರಹ್ಮ ತಂದೆ ಶರೀರದಲ್ಲಿ ಬರ್ತಾರೆ, ತಮ್ಮ ಕೆಲಸ ಮುಗೀತಂದರೆ ವಾಪಸ್ ತಮ್ಮನಿಗೆ ಹೋಗಿ ಕುತ್ಕೊಂತಾರೆ. ಈ ಥರ ಬರೋದು ಹೋಗೋದು ಯಾರು ಮಾಡ್ತಾರೋ ಅವರಿಗೆ ಅವತಾರ ಅಂತ ಹೇಳ್ತಾರೆ ಬಾಬಾ. ನೀವೇ ಅತ್ಯಂತ ಪ್ರೀತಿಯ ಮಕ್ಕಳಾಗಿದ್ದೀರಿ. ಯಾರೊಂದಿಗೂ ಯಾರೊಂದಿಗೂ ಮಾತನಾಡಿದರೂ ತಂದೆಯು ಮಕ್ಕಳೇ ಮಕ್ಕಳೇ ಎಂದು ಹೇಳುತ್ತಿರುತ್ತಾರೆ. ತಂದೆಗಂತೂ ಈ ದೃಷ್ಟಿಯು ಪಕ್ಕಾ ಆಗಿಬಿಟ್ಟಿದೆ. ಎಲ್ಲ ಆತ್ಮಗಳು ನನ್ನ ಮಕ್ಕಳಾಗಿದ್ದಾರೆ. ನಿಮ್ಮಲ್ಲಿ ಮಗುವೇ ಎಂಬ ಶಬ್ದವನ್ನು ಹೇಳುವಂಥವರು ಒಬ್ಬರೂ ಇರುವುದಿಲ್ಲ. ಯಾಕೆ ಮಕ್ಕಳೇ ಅಂದಮೇಲೆ ಅಲ್ಲಿ ಆಸ್ತಿ ಕೊಡಬೇಕು, ಮಕ್ಕಳಿಗೆ ಪಾಲನೆ ಮಾಡಬೇಕು. ಆ ಶಕ್ತಿ ಯಾರ ಹತ್ರ ಐತೆ? ಯಾರಿಗೂ ಇಲ್ಲ. ಯಾರು ಮಕ್ಕಳೇ ಅಂತ ಅನ್ನೋದೇ ಇಲ್ಲ.
ಇದಂತೂ ನಿಮಗೆ ಗೊತ್ತಿದೆ. ಕೆಲವರು ಕೆಲವು ಕೆಲವು ಪದವಿಯನ್ನು ಹೊಂದಿದ್ದಾರೆ. ಎಲ್ಲರೂ ಆತ್ಮಗಳಾಗಿದ್ದೀರಿ. ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಆದ್ದರಿಂದ ಇದರಲ್ಲಿ ಚಿಂತೆಯಾಗಲಿ ಖುಷಿಯಾಗಲಿ ಏನೂ ಆಗುವುದಿಲ್ಲ. ಎಲ್ಲರೂ ನನ್ನ ಮಕ್ಕಳಾಗಿದ್ದೀರಿ. ಯಾರಾದರೂ ಭಲೆ ರಾಜನ ಶರೀರವನ್ನು ಧಾರಣೆ ಮಾಡಿರಬಹುದು, ಇನ್ನು ಕೆಲವರು ಬೇರೆ ಶರೀರವನ್ನು ಧಾರಣೆ ಮಾಡಿರಬಹುದು. ಆದರೆ ಮಕ್ಕಳೇ ಮಕ್ಕಳೇ ಎನ್ನುವ ಅಭ್ಯಾಸವಾಗಿ ಬಿಟ್ಟಿದೆ. ತಂದೆಯ ದೃಷ್ಟಿಯಲ್ಲಂತೂ ಎಲ್ಲರೂ ಆತ್ಮಗಳಾಗಿದ್ದೀರಿ. ಅದರಲ್ಲಿಯೂ ಬಡವರು ಬಹಳ ಪ್ರಿಯವಾಗಿರುತ್ತಾರೆ. ಏಕೆಂದರೆ ಅವರೇ ನಾಟಕದ ಅನುಸಾರ ಬಹಳ ನಿಂದನೆ ಮಾಡಿದ್ದಾರೆ. ಈಗ ಮತ್ತೆ ನನ್ನ ಬಳಿ ಬಂದು ಬಿಟ್ಟಿದ್ದಾರೆ. ತಂದೆಯ ದೃಷ್ಟಿಯಲ್ಲಂತೂ ಎಲ್ಲರೂ ಆತ್ಮಗಳಾಗಿದ್ದೀರಿ. ಅದರಲ್ಲಿಯೂ ಬಡವರು ಬಹಳ ಪ್ರಿಯರಾಗುತ್ತಾರೆ. ಈಗ ಮತ್ತೆ ನನ್ನ ಬಳಿ ಬಂದು ಬಿಟ್ಟಿದ್ದಾರೆ. ಈ ಲಕ್ಷ್ಮೀನಾರಾಯಣರಿಗಷ್ಟೇ ಎಂದೂ ನಿಂದನೆ ಮಾಡುವುದಿಲ್ಲ. ಕೃಷ್ಣನಿಗೂ ಸಹ ಬಹಳ ನಿಂದನೆ ಮಾಡಿದ್ದಾರೆ. ಆಶ್ಚರ್ಯದ ಮಾತಾಗಿದೆಯಲ್ಲವೇ? ಕೃಷ್ಣನೇ ದೊಡ್ಡವನಾದಾಗ ಅವನ ಗ್ಲಾನಿ ಮಾಡುವುದಿಲ್ಲ. ಈ ಜ್ಞಾನವು ಎಷ್ಟು ರಹಸ್ಯಯುಕ್ತವಾಗಿದೆ. ಇಂಥ ಗುಹ್ಯ ಮಾತುಗಳನ್ನು ಯಾರಾದರೂ ತಿಳಿದುಕೊಳ್ಳುತ್ತಾರೆ? ಇದನ್ನು ತಿಳಿಯಲು ಬುದ್ಧಿಯು ಚಿನ್ನದ ಪಾತ್ರೆಯಾಗಬೇಕು. ಅದು ನೆನಪಿನಿಂದಲೇ ಸಾಧ್ಯ. ಇಲ್ಲಿ ಕುಳಿತಿದ್ದರೂ ಸಹ ಯಥಾರ್ಥವಾಗಿ ನೆನಪು ಮಾಡುತ್ತಾರೆಯೇ? ನಾವು ಅತಿ ಸೂಕ್ಷ್ಮ ಆತ್ಮಗಳಾಗಿದ್ದೇವೆ ಎಂಬುದನ್ನು ತಿಳಿದುಕೊಳ್ಳುವುದಿಲ್ಲ. ನೆನಪು ಬುದ್ಧಿಯಿಂದ ಮಾಡಬೇಕಾಗಿದೆ. ಆದರೆ ಇದು ಬುದ್ಧಿಯಲ್ಲಿ ಬರುವುದಿಲ್ಲ. ಅತಿ ಸೂಕ್ಷ್ಮ ಆತ್ಮವಾಗಿದ್ದರೂ ಅವರು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ. ಇದು ಬುದ್ಧಿಯಲ್ಲಿ ಬರುವುದು ಸಹ ಅಸಂಭವವಾಗಿದೆ. ಬಾಬ್ ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ಕೃಷ್ಣ ಕೃಷ್ ಸಣ್ಣತ್ತಿದ್ದಾಗ ಕೃಷ್ಣ ಅಂತ ಹೆಸರಿಟ್ಟಿರ್ತಾರೆ. ಆ ಮೂವತ್ತು ವರ್ಷ ಆದಮೇಲೆ ಪಟ್ಟಾಭಿಷೇಕ ಆದಾಗ ಅವರು ಏನಂತ ಹೆಸರಿಡ್ತಾರೆ, ನಾರಾಯಣ ಅಂತ ಹೆಸರಿಡ್ತಾರೆ. ಇಲ್ಲಿ ಬಾಬಾ ಏನು ಹೇಳ್ತಾರೆ, ಕೃಷ್ಣನಿಗೆ ಗ್ಲಾನಿ ಮಾಡ್ಯಾರೆ, ಬಟ್ ನಾರಾಯಣನಿಗೆ ಗ್ಲಾನಿ ಮಾಡಿರೋ ಶಾಸ್ತ್ರದಲ್ಲಿ ಯಾವುದೇ ಗ್ಲಾನಿಯ ಮಾತಿಲ್ಲ ಅಂತ ಬಾಬಾ ಹೇಳ್ತಾರೆ. ಈಗ ಇದನ್ನು ಅರ್ಥಕೋಬೇಕಂದ್ರೆ ಬುದ್ಧಿ ಚಿನ್ನದ ಪಾತ್ರೆ ಆಗಬೇಕು ಅಂತಾರೆ. ಅದು ನೆನಪಿನಿಂದಲೇ ಬುದ್ಧಿಯು ಚಿನ್ನದ ಪಾತ್ರೆಯಾಗಲು ಸಾಧ್ಯ. ಇಲ್ಲಿ ಕುಳಿತಿದ್ದರೂ ಸಹ ಯಥಾರ್ಥವಾಗಿ ನೆನಪು ಮಾಡುತ್ತಾರೆಯೇ? ನಾವು ಅತಿ ಸೂಕ್ಷ್ಮ ಆತ್ಮಗಳಾಗಿದ್ದೇವೆ ಎಂಬುದನ್ನು ತಿಳಿದುಕೊಳ್ಳುವುದಿಲ್ಲ. ನೆನಪು ಬುದ್ಧಿಯಿಂದ ಮಾಡಬೇಕಾಗಿದೆ, ಆದರೆ ಇದು ಬುದ್ಧಿಯಲ್ಲಿ ಬರುವುದಿಲ್ಲ. ಅತಿ ಸೂಕ್ಷ್ಮ ಆತ್ಮವಾಗಿದ್ದರೂ ಅವರು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ. ಇದು ಬುದ್ಧಿಯಲ್ಲಿ ಬರುವುದು ಸಹ ಅಸಂಭವವಾಗಿದೆ. ಬಾಬಾ ಬಾಬಾ ಎಂದಂತೂ ಹೇಳುತ್ತಾರೆ. ದುಃಖದಲ್ಲಿ ಎಲ್ಲರೂ ನೆನಪು ಮಾಡುವರು, ಸುಖದಲ್ಲಿ ಇಲ್ಲವೆಂದು ಭಗವಾನ್ ವಾಚ ಇದೆಯಲ್ಲವೇ? ಏಕೆಂದರೆ ಸುಖದಲ್ಲಿ ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಇಲ್ಲಂತೂ ಇಷ್ಟೊಂದು ದುಃಖ ಆಪತ್ತುಗಳು ಬರುತ್ತವೆ. ಅದ್ ಆದ್ದರಿಂದ ಹೇ ಭಗವಂತ, ದಯೆ ತೋರಿಸಿ ಕೃಪೆ ಮಾಡಿ ಎಂದು ನೆನಪು ಮಾಡುತ್ತಾರೆ. ಮಕ್ಕಳಾದ ನಂತರವೂ ಸಹ ಬಾಬಾ ಕೃಪೆ ಮಾಡಿ, ಶಕ್ತಿ ನೀಡಿ, ದಯೆ ತೋರಿಸಿ ಎಂದು ಬರೆಯುತ್ತಾರೆ. ಅದಕ್ಕೆ ತಂದೆಯು ಬರೆಯುತ್ತಾರೆ, ಶಕ್ತಿಯನ್ನು ತಾವೇ ಯೋಗ ಬಲದಿಂದ ಪಡೆದುಕೊಳ್ಳಿ, ತಮಗೆ ತಾವೇ ರಾಜ್ಯ ತಿಲಕವನ್ನು ಕೊಟ್ಟುಕೊಳ್ಳಿ. ಅದು ಅದನ್ನು ಹೇಗೆ ಕೊಟ್ಟುಕೊಳ್ಳಬೇಕೆಂದು ತಿಳಿಸುತ್ತೇನೆ. ಬ ಶಿಕ್ಷಕರು ಓದುವ ಯುಕ್ತಿಯನ್ನು ತಿಳಿಸುತ್ತಾರೆ, ಆದರೆ ಓದುವುದು ಆದೇಶದ ಅನುಸಾರ ನಡೆಯುವುದು ವಿದ್ಯಾರ್ಥಿಗಳ ಕೃ ಕೆಲಸವಾಗಿದೆ. ಶಿಕ್ಷಕರು ಕೃಪೆ ಅಥವಾ ಆಶೀರ್ವಾದ ಮಾಡಲು ಅವರೇನು ಗುರುಗಳಲ್ಲ. ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ ಈಗ ನೋಡ್ರಿ, ಬಾಬನ ಮಡ್ಲಿಗೆ ಬಂದ ಮೇಲೂ ಕೂಡ ಕೆಲವರು ಬಾಬಾ ನನಗೆ ಶಕ್ತಿ ಕೊಡು, ನನಗೆ ಯೋಗ ಮಾಡಿಸು, ಈ ಥರ ಎಲ್ಲ ಬರಿತಿರ್ತಾರೆ. ಅದಕ್ಕೆ ಬಾಬಾ ಅಂತಾರೆ, ನೀವೇ ನ ಯೋಗ ಮಾಡಿ ಎಲ್ಲದನ್ನು ಪಡಿಬೇಕು, ಅದನ್ನು ಹೆಂಗೆ ಪಡಿಬೇಕನ್ನೋ ಜ್ಞಾನ ಅಷ್ಟೇ ನಾ ತಿಳಿಸ್ತೀನಿ ಅಂತ ಬಾಬಾ ಹೇಳ್ತಾರೆ. ಈಗ ಯಾರು ಒಳ್ಳೆಯ ಮಕ್ಕಳಿರುವರೋ ಅವರು ಸ್ಪರ್ಧೆ ಮಾಡುತ್ತಾರೆ. ಪ್ರತಿಯೊಬ್ಬರೂ ಸ್ವತಂತ್ರವಾಗಿದ್ದೀರಿ. ಪುರುಷಾರ್ಥದಲ್ಲಿ ಎಷ್ಟು ಮುಂದೆ ಓಡಬೇಕೋ ಅವರು ಮುಂದೆ ಓಡಬಹುದು. ನೆನಪಿನ ಯಾತ್ರೆಯೇ ಓಟವಾಗಿದೆ. ಒಂದೊಂದು ಆತ್ಮವು ಸ್ವತಂತ್ರವಾಗಿದೆ. ಸಹೋದರ ಸಹೋದರಿಯ ಸಂಬಂಧವನ್ನು ಬಿಡಿಸಿದೆವು. ಈಗ ಸಹೋದರನೆಂದು ತಿಳಿದ ಮೇಲೂ ಸಹ ಕೆಟ್ಟ ದೃಷ್ಟಿಯು ಹೋಗುವುದಿಲ್ಲ. ಅದು ತನ್ನ ಕೆಲಸವನ್ನು ಮಾಡುತ್ತಾ ಇರುತ್ತದೆ. ಈ ಸಮಯದಲ್ಲಿ ಮನುಷ್ಯರ ಎಲ್ಲ ಅಂಗಾಂಗಗಳು ವಿಕಾರಿಯಾಗಿವೆ. ಕಾಲಿನಿಂದ ಒದೆಯುತ್ತಾರೆ, ಪೆಟ್ಟು ಕೊಡುತ್ತಾರೆಂದರೆ ಕೆಟ್ಟ ಅಂಗವಾಯಿತಲ್ಲವೇ? ಅಂಗ ಅಂಗವೂ ವಿಕಾರಿಯಾಗಿದೆ. ಸತ್ಯಯುಗದಲ್ಲಿ ಯಾವುದೇ ಅಂಗವೂ ಕೆಟ್ಟ ಕಾರ್ಯವನ್ನು ಮಾಡುವುದಿಲ್ಲ. ಇಲ್ಲಿ ಪ್ರತಿಯೊಂದು ಅಂಗದಿಂದಲೂ ಕೆಟ್ಟ ಕಾರ್ಯಗಳನ್ನು ಮಾಡುತ್ತಿರುತ್ತಾರೆ. ಎಲ್ಲರಿಗಿಂತ ಹೆಚ್ಚಿನ ಕೆಟ್ಟ ಅಂಗ ಯಾವುದು? ಕಣ್ಣುಗಳು. ವಿಕಾರದ ಆಸೆಯು ಪೂರ್ಣವಾಗಲಿಲ್ಲವೆಂದರೆ ಮತ್ತೆ ಕೈ ನಡೆಸಲು ತೊಡಗಿಬಿಡುತ್ತಾರೆ. ಮೊಟ್ಟಮೊದಲು ಮೋಸ ಮಾಡುವುದು ಕಣ್ಣುಗಳಾಗಿವೆ. ಆದ್ದರಿಂದಲೇ ಸೂರದಾಸರ ಕಥೆಯೂ ಇದೆ. ಸೂರದಾಸ ಏನು ಮಾಡ್ದ? ಈ ಕೆಟ್ಟ ಪ್ರಪಂಚನ ಕಣ್ಣಿಲ್ಲಿ ನೋಡಬಾರ್ದಂತ ತನ್ನ ಕಣ್ಣುಗಳನ್ನೇ ಕಿತ್ಕೊಂಡ್ಬಿಡ್ತಾನೆ. ಕುರುಡ ಆಗಿರ್ಬೇಕು, ಏನು ಕೆಟ್ಟದ್ದು ನೋಡಬಾರ್ದು ಅಂತ. ಈಗ ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ಆದ್ದರಿಂದಲೇ ಸೂರದಾಸನ ಕಥೆ ಇದೆ. ಶಿವತಂದೆಯಂತೂ ಯಾವುದೇ ಶಾಸ್ತ್ರಗಳನ್ನು ಓದಿಲ್ಲ. ಈ ರಥವಾದ ಬ್ರಹ್ಮರವರು ಓದಿದ್ದಾರೆ. ಶಿವತಂದೆಗೆ ಈ ಜ್ಞಾನಸಾಗರನೆಂದು ಹೇಳಲಾಗುತ್ತದೆ. ಇದು ಸಹ ನಿಮಗೆ ಗೊತ್ತಿದೆ. ಶಿವತಂದೆಯು ಯಾವುದೇ ಪುಸ್ತಕಗಳನ್ನು ತೆಗೆದುಕೊಂಡು ಓದುವುದಿಲ್ಲ. ನಾನು ಜ್ಞಾನಸಾಗರನಾಗಿದ್ದೇನೆ, ಬೀಜರೂಪನಾಗಿದ್ದೇನೆಂದು ಹೇಳುತ್ತಾರೆ. ಇದು ಸೃಷ್ಟಿರೂಪಿ ವೃಕ್ಷವಾಗಿದೆ. ಇದರ ರಚಯಿತ ತಂದೆ ಬೀಜವಾಗಿದ್ದಾರೆ. ತಂದೆ ತಿಳಿಸುತ್ತಾರೆ, ನನ್ನ ನಿವಾಸ ಸ್ಥಾನವು ಮೂಲವತನವಾಗಿದೆ. ಅಂದರೆ ಪರಂಧಾಮ ಎಲ್ಲಿದೆ? ಕೋಟಿ ಕೋಟಿ ಮೈಲುಗಳ ಆಚೆ.
ಸೂರ್ಯ ಚಂದ್ರ ನಕ್ಷತ್ರ ದಾಟಿ ಕೋಟಿ ಮೈಲುಗಳ ಆಚೆ ಕೆಂಪನ್ ಮೋಡ, ಅಲ್ಲಿ ಪರಂಧಾಮ ನಕ್ಷತ್ರ ಹೊಳಿತಾ ಇರ್ತತೆ. ಎಲ್ಲ ಆತ್ಮಗಳು ಅಲ್ಲೇ ಇರ್ತವೆ. ಬಾಬಾ ಏನು ಹೇಳ್ತಾ ಇದ್ದಾರೆ, ಈಗ ನಾನು ಈ ಶರೀರದಲ್ಲಿ ವಿರಾ ಬ್ರಹ್ಮ ತಂದೆಯ ಶರೀರದಲ್ಲಿ ವಿರಾಜಮಾನನಾಗಿದ್ದೇನೆ. ನಾನು ಈ ಮನುಷ್ಯ ಸೃಷ್ಟಿಯ ಬೀಜರೂಪನಾಗಿದ್ದಾನೆ. ಪರಮಪಿತ ಪರಮಾತ್ಮನೆಂದು ಮತ್ತಾರೂ ಹೇಳಲು ಸಾಧ್ಯವಿಲ್ಲ. ಯಾರಾದರೂ ಒಳ್ಳೆಯ ಬುದ್ಧಿವಂತರಾಗಿದ್ದರೆ ಅವರಿಗೆ ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆಂದು ಯಾರಾದರೂ ಹೇಳಿದರೆ ತಕ್ಷಣ ನೀವು ಈಶ್ವರನೇ, ನೀವು ಸಹ ಅಲ್ಲನೇ, ನೀವು ಪ್ರಭುವಾಗಿದ್ದೀರಾ ಆಗಿದ್ದೀರಾ ಎಂದು ಕೇಳಿಬಿಡುತ್ತಾರೆ. ಆದರೆ ಈ ಸಮಯದಲ್ಲಿ ಯಾರೂ ಅಷ್ಟೊಂದು ಬುದ್ಧಿವಂತರಿಲ್ಲ, ಅಲ್ಲಾನನ್ನು ತಿಳಿದುಕೊಂಡಿಲ್ಲ. ಸ್ವಲ್ಪ ತಂದೆಯೇ ಸ್ವಯಂ ತಂದೆಯೇ ನಾನು ಅಲ್ಲ ಆಗಿದ್ದೇನೆಂದು ಹೇಳುತ್ತಾರೆ. ಮನುಷ್ಯರು ಸಹ ಆಂಗ್ಲ ಭಾಷೆಯಲ್ಲಿ ಆಮ್ನಿ ಪ್ರೆಸೆಂಟ್, ಸರ್ವವ್ಯಾಪಿ ಎಂದು ಹೇಳಿಬಿಡುತ್ತಾರೆ. ಇದರ ಅರ್ಥವನ್ನು ತಿಳಿದುಕೊಂಡರೆ ಎಂದೂ ಈ ರೀತಿ ಹೇಳುವುದಿಲ್ಲ. ಈಗ ಮಕ್ಕಳಿಗಂತೂ ಗೊತ್ತಿದೆ, ಶಿವಜಯಂತಿಯೇ ಹೊಸ ವಿಶ್ವದ ಜಯಂತಿ, ಅದರಲ್ಲಿ ಸುಖ ಶಾಂತಿ ಪವಿತ್ರತೆ ಎಲ್ಲವೂ ಬಂದು ಬಿಡುತ್ತದೆ. ಶಿವಜಯಂತಿ ಸೋ ಕೃಷ್ಣ ಜಯಂತಿ ಸೋ ದಸಹರಾ ಜಯಂತಿ. ಶಿವಜಯಂತಿಯೇ ದೀಪಮಾಲಾ ಜಯಂತಿ, ಶಿವಜಯಂತಿಯೇ ಸ್ವರ್ಗ ಜಯಂತಿ, ಶಿವಜಯಂತಿಯೇ ಎಲ್ಲ ಜಯಂತಿ. ಶಿವಜಯಂತಿಯಿಂದ ಎಲ್ಲ ಜಯಂತಿಗಳು ಬಂದು ಬಿಡುತ್ತೆ. ಅಂದರೆ ಏನು ಹೇಳಿದರು ಬಾಬಾ, ಯಾವಾಗ ಶಿವ ಜಯಂತಿ, ಯಾವಾಗ ಶಿವನ ಅವತರಣೆ ಆಗ್ತತ್ತೋ ವಶ ವಿಶ್ವದ ರಚನೆ ಆಗ್ತತೆ, ಸುಖ ಶಾಂತಿ ಪವಿತ್ರತೆ ಸಿಗ್ತತೆ. ಆಗ ಕೃಷ್ಣನ ಜನ್ಮ ಆಗ್ತೈತೆ. ಯಾವಾಗ ಶಿವ ತಂದೆಯ ದೈವಶಕ್ತಿಯನ್ನೆಲ್ಲ ತುಂಬಿಕೊಂಡು ಈಗ ಕೃಷ್ಣ ಬ್ರಹ್ಮ ತಂದೆನೇ ಕೃಷ್ಣ ಆಗಿ ಕೃಷ್ಣನ ಜನನ ಆಗ್ತತೆ. ದಸಹರಾ ಜಯಂತಿ ಯಾವಾಗ ಶಿವ ತಂದೆ ಬರ್ತಾರೋ ನಮ್ಮಲ್ಲಿರೋ ಹೆಣ್ಣು ದಸಹರ ಅಂದರೆ ಹೆಣ್ಮಕ್ಳಲ್ಲಿರೋ ಐದು ಪಂಚವಿಕಾರಗಳು, ಗಂಡ್ಮಕ್ಳಲ್ಲಿರೋ ಐದು ಪಂಚವಿಕಾರ, ಹತ್ತು ಕೆಟ್ಟ ಗುಣಗಳನ್ನು ಹರ ಅಂದರೆ ಭಸ್ಮ ಮಾಡಿಬಿಡು, ಈಗ ಭಸ್ಮ ಆಗ್ತವೆ ದುಷ್ಟಶಕ್ತಿಗಳು. ದೀಪಮಾಲ ಜಯಂತಿ ಅಂದರೆ ಈಗ ಆತ್ಮದೀಪ ಬೆಳಗ್ತಾ ಇದೆ ಜ್ಞಾನ ಮತ್ತು ಯೋಗ ಶಕ್ತಿಯಿಂದ. ಮತ್ತೆ ದೀಪಾವಳಿ ಆಗ್ತತೆ ಸತ್ಯಯುಗದಲ್ಲಿ, ಸ್ವರ್ಗದ ಸ್ಥಾಪನೆ ಆಗ್ತತೆ ಅಂತ ಬಾಬಾ ಹೇಳ್ತಾರೆ. ಶಿವ ಜಯಂತಿಯೇ ಶಿವಾಲಯ ಜಯಂತಿ, ವೇಶ್ಯಾಲಯ ಮರಂತಿ. ಈ ವೇಶ್ಯಾಲಯ ಏನಾಗ್ತತೆ, ಭಸ್ಮ ಆಗ್ತತೆ. ಎಲ್ಲ ಹೊಸ ಮಾತುಗಳನ್ನು ತಂದೆಯೇ ತಿಳಿಸುತ್ತಾರೆ. ಶಿವ ಜಯಂತಿಯೇ ವಿಶ್ವ ಜಯ ವಿಶ್ವ ಹೊಸ ವಿಶ್ವದ ಜಯಂತಿ. ವಿಶ್ವದಲ್ಲಿ ಶಾಂತಿಯು ಬೇಕೆಂದು ಎಲ್ಲರೂ ಬಯಸುತ್ತಾರಲ್ಲವೇ? ನೀವು ಎಷ್ಟಾದರೂ ತಿಳಿಸಿ, ಆದರೆ ಮನುಷ್ಯರು ಜಾಗೃತರಾಗುವುದೇ ಇಲ್ಲ. ಅಜ್ಞಾನದ ಅಂಧಕಾರದಲ್ಲಿ ಮಲಗಿಬಿಟ್ಟಿದ್ದಾರೆ. ಭಕ್ತಿ ಮಾಡುತ್ತಾ ಏಣಿಯನ್ನು ಇಳಿಯುತ್ತಲೇ ಹೋಗುತ್ತಾರೆ. ನಾನು ಬಂದು ಎಲ್ಲರ ಸದ್ಗತಿ ಮಾಡುತ್ತೇನೆಂದು ತಂದೆಯು ತಿಳಿಸುತ್ತಾರೆ.
ಸ್ವರ್ಗ ಮತ್ತು ನರಕದ ರಹಸ್ಯವನ್ನು ತಂದೆಯು ನಿಮಗೆ ತಿಳಿಸಿಕೊಡುತ್ತಾರೆ. ಯಾವ ಪತ್ರಿಕೆಗಳು ನಿಮ್ಮ ನಿಂದನೆ ಮಾಡುತ್ತದೆಯೋ ಪತ್ರಿಕೆಯವರಿಗೂ ಬರೆಯಬೇಕು. ಯಾರು ನಮ್ಮ ನಿಂದನೆ ಮಾಡುವರೋ ಅವರೇ ನಮ್ಮ ಮಿತ್ರರು. ನಿಮ್ಮ ಸದ್ಗತಿಯನ್ನು ನಾವು ಅವಶ್ಯವಾಗಿ ಮಾಡುತ್ತೇವೆ. ಎಷ್ಟು ಬೇಕೋ ಅಷ್ಟು ನಿಂದನೆ ಮಾಡಿ. ಈಶ್ವರನ ನಿಂದನೆ ಮಾಡುತ್ತಾರೆ. ಈಶ್ವರನ ನಿಂದನೆಯನ್ನೇ ಮಾಡುತ್ತಾರೆಂದ ಮೇಲೆ ನಮ್ಮ ನಿಂದನೆ ಮಾಡಿದರೇನಾಯಿತು? ಆದ್ದರಿಂದ ನಿಮ್ಮ ಸದ್ಗತಿಯನ್ನು ನಾವು ಅವಶ್ಯವಾಗಿ ಮಾಡುತ್ತೇವೆ. ನೀವು ಇಚ್ಛಿಸಿದ್ದ ಇಚ್ಛಿಸದಿದ್ದರೂ ಸಹ ನಾವು ಮೂಗನ್ನು ಹಿಡಿದುಕೊಂಡು ಕರೆದುಕೊಂಡು ಹೋಗುತ್ತೇವೆ. ಇದರಲ್ಲಿ ಹೆದರುವ ಮಾತಿಲ್ಲ. ಏನೆಲ್ಲವೂ ಮಾಡುತ್ತಾರೆಯೋ ಕಲ್ಪದ ಹಿಂದೆಯೂ ಮಾಡಿದ್ದರು. ನಾವು ಬ್ರಹ್ಮಕುಮಾರ ಕುಮಾರಿಯರಂತೂ ಎಲ್ಲರ ಸದ್ಗತಿ ಮಾಡುತ್ತೇವೆ. ಅವರಿಗೆ ಬಹಳ ಚೆನ್ನಾಗಿ ತಿಳಿಸಿಕೊಡಬೇಕು. ನೋಡ್ರಿ, ಕೆಲವರು ಈ ಓಂ ಶಾಂತಿಯರು ಏನು ಗಂಟು ಬೀಳ್ತಾರೇನೋ ಅನ್ನೋಂತಿರ್ತಾರೆ. ಯಾಕೆ ಅಂದರೆ ಅವ್ರಿಗೇನಿಲ್ಲ, ಭಗವಂತ ಯಾರಿಗೆ ಬೇಡ, ಎಲ್ಲರಿಗೆ ಬೇಕು. ಸ್ವಲ್ಪ ಕಣ್ಣಿಗೆ ಕಾಣದ ಆ ತಂದೆನ ಒಂದು ಅವ್ರ ಜೊತೆಗೆ ಅವ್ರ ಜೊತೆ ಮಾಡಿಕೊಟ್ಬಿಟ್ರೆ ಅವ್ರ ಎಂಬತ್ನಾಲ್ಕು ಜನ್ಮದ ಹಣೆ ಬರ ಬದಲಾಗ್ತತೆ ಅನ್ನೋದೊಂದೇ ಇಂಟೆನ್ಷನ್ನು. ಬಾಬಾ ಏನು ಹೇಳ್ತಾರೆ, ಈಗ ಅಬಲೆಯ ಮೇಲೆ ಅಬಲೆಯರ ಮೇಲೆ ಅತ್ಯಾಚಾರಗಳು ಕಲ್ಪದ ಹಿಂದೆಯೂ ಆಗಿತ್ತು ಎಂಬುದನ್ನು ಮಕ್ಕಳು ಮರೆತು ಹೋಗುತ್ತಾರೆ. ತಂದೆಯು ತಿಳಿಸುತ್ತಾರೆ, ನನ್ನ ಎಲ್ಲ ಬೇಹದ್ದಿನ ಮಕ್ಕಳು ನನ್ನ ನಿಂದನೆ ಮಾಡುತ್ತಾರೆ. ಮಕ್ಕಳೇ ಎಲ್ಲರಿಗಿಂತ ಮಿತ್ರರಾಗಿದ್ದಾರೆ. ಮಕ್ಕಳು ಹೂಗಳ ಸಮಾನರಾಗಿರುತ್ತಾರೆ. ಮಕ್ಕಳಿಗೆ ತಂದೆ ತಾಯಿಯು ಮುತ್ತಿಡುತ್ತಾರೆ, ತಲೆಯ ಮೇಲಿಟ್ಟುಕೊಳ್ಳುತ್ತಾರೆ, ಅವರ ಸೇವೆ ಮಾಡುತ್ತಾರೆ. ಹಾಗೆಯೇ ತಂದೆಯೂ ಕೂಡ ನೀವು ಮಕ್ಕಳ ಸೇವೆ ಮಾಡುತ್ತಾರೆ. ಈಗ ನಿಮಗೆ ಈ ಜ್ಞಾನವು ಸಿಕ್ಕಿದೆ. ಬಾಬಾ ಏನು ಹೇಳ್ತಾ ಇದ್ದಾರೆ, ಇದನ್ನು ನೀವು ಜೊತೆ ತೆಗೆದುಕೊಂಡು ಹೋಗುತ್ತೀರಿ. ಯಾರು ತೆಗೆದುಕೊಳ್ಳೋದಿಲ್ಲವೋ ಅವರದು ನಾಟಕದಲ್ಲಿ ಪಾತ್ರವಿದೆ, ಅದೇ ಪಾತ್ರವನ್ನು ಅಭಿನಯಿಸುತ್ತಾರೆ. ಅಂದರೆ ಆ ಆತ್ಮದ ಪಾತ್ರ ದ್ವಾಪರದಿಂದ ಇಳಿಯದಿದ್ದರೆ ಅವರು ನಾವೇನು ಹೇಳಿದರೂ ಆ ಜ್ಞಾನನ ತಗೊಳ್ಳಲ್ಲ. ಅವ್ರ ಪಾತ್ರಕ್ಕೆ ತಕ್ಕಂಗೆ ಅಭಿನಯ ಮಾಡ್ತಾರೆ. ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿಕೊಂಡು ಈಗ ಮನೆಗೆ ಹೊರಟು ಹೋಗಬೇಕಾಗಿದೆ. ಸ್ವರ್ಗವನ್ನಂತೂ ನೋಡಿದ ನೋಡುವುದಿಲ್ಲ. ಎಲ್ಲರೂ ಸ್ವರ್ಗವನ್ನು ನೋಡುತ್ತಾರೆಯೇ? ಈ ನಾಟಕವು ಮಾಡಲ್ಪಟ್ಟಿದೆ. ಹೆಚ್ಚಿನ ಪಾಪಗಳನ್ನು ಮಾಡುತ್ತಾರೆ. ಬರುವುದು ತಡವಾಗಿಯೇ. ತಮೋಪ್ರಧಾನರು ಬಹಳ ತಡವಾಗಿ ಬರುತ್ತಾರೆ. ಈ ರಹಸ್ಯವು ತಿಳಿದುಕೊಳ್ಳಲು ಬಹಳ ಒಳ್ಳೆಯದಾಗಿದೆ. ಒಳ್ಳೊಳ್ಳೆಯ ಮಕ್ಕಳ ಮೇಲೂ ಸಹ ಗ್ರಹಚಾರವು ಕುಳಿತುಕೊಳ್ಳುತ್ತದೆ ಎಂದರೆ ಬಹುಬೇಗ ಕೋಪ ಬಂದು ಬಿಡುತ್ತದೆ. ನಂತರ ಪತ್ರವನ್ನು ಬರೆಯುವುದಿಲ್ಲ. ಅಂಥವರಿಗೆ ಮುರಳಿಯನ್ನು ನಿಲ್ಲಿಸಿ ಎಂದು ತಂದೆಯು ಹೇಳುತ್ತಾರೆ. ಇಂಥವರಿಗೆ ತಂದೆಯ ಖಜಾನೆಯನ್ನು ಕೊಡುವುದರಿಂದ ಲಾಭವಾದರೂ ಏನು? ನಂತರ ಯಾರಿಗಾದರೂ ಕಣ್ಣು ತೆರೆದಾಗ ತಪ್ಪಾಯಿತೆಂದು ಹೇಳುತ್ತಾರೆ. ಕೆಲವರಂತೂ ಬೆಲೆಯನ್ನೇ ಕೊಡುವುದಿಲ್ಲ. ಇಷ್ಟೊಂದು ಹುಡುಗಾಟಿಕೆ ಮಾಡುತ್ತಾರೆ. ಇಂಥವರು ಅನೇಕ ಇದ್ದಾರೆ. ತಂದೆಯನ್ನು ನೆನಪು ಮಾಡುವುದಿಲ್ಲ, ಅನ್ಯರನ್ನು ತನ್ನ ಸಮಾನರನ್ನಾಗಿ ಮಾಡಿಕೊಳ್ಳುವುದಿಲ್ಲ. ಹಾಗೆ ಮಾಡಿಕೊಳ್ಳುವಂತಿದ್ದರೆ ಬಾಬಾ ನಾವು ಪ್ರತಿ ಶ್ವಾಸದಲ್ಲಿ ತಮ್ಮನ್ನು ನೆನಪು ಮಾಡುತ್ತೇವೆ ಎಂದು ತತ್ತೆಗೆ ತಂದೆಗೆ ಪತ್ರ ಬರೆಯಬೇಕು.
ಅದು ಕೆಲವರು ಇಂಥವರಿದ್ದಾರೆ, ಬಾಬಾ ಇಂಥವರಿಗೆ ಸವಿ ನೆನಪನ್ನು ತಿಳಿಸಿ ಎಂದು ಬರೆಯುತ್ತಾರೆ. ಈ ನೆನಪು ಸತ್ಯವಾದುದೇ. ಇಲ್ಲಿ ಸುಳ್ಳು ನಡೆಯಲು ಸಾಧ್ಯವಿಲ್ಲ. ಒಳಗೆ ಮನಸ್ಸು ತಿನ್ನುತ್ತಿರುತ್ತದೆ. ತಂದೆಯು ಮಕ್ಕಳಿಗೆ ಒಳ್ಳೊಳ್ಳೆಯ ಜ್ಞಾನಬಿಂದುಗಳನ್ನು ತಿಳಿಸುತ್ತಾರೆ. ದಿನ ಪ್ರತಿದಿನ ಗುಹ್ಯ ಮಾತುಗಳನ್ನು ತಿಳಿಸುತ್ತಾರೆ. ಮುಂದೆ ದುಃಖದ ಪರ್ವತಗಳೇ ಬೀಳುವುದಿದೆ. ಸತ್ಯಯುಗದಲ್ಲಿ ದುಃಖದ ಹೆಸರಿರುವುದಿಲ್ಲ. ಈಗ ರಾವಣ ರಾಜ್ಯವಾಗಿದೆ. ಮೈಸೂರಿನ ಮಹಾರಾಜರು ಸಹ ರಾವಣನ ಪ್ರತಿಮೆಯನ್ನು ಮಾಡಿ ದಸರಾ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ರಾಮನನ್ನು ಭಗವಂತನೆಂದು ಹೇಳುತ್ತಾರೆ. ಸೀತೆಯ ಅಪಹರಣವಾಯಿತು. ರಾಮನು ಸರ್ವಶಕ್ತಿವಂತನಾದರೆ ರಾಮನ ಸೀತೆಯು ಅಪಹರಣವಾಗಲು ಹೇಗೆ ಸಾಧ್ಯ? ನೋಡ್ರಿ, ಬಾಬಾ ಕೇಳ್ತಾ ಇದ್ದಾರೆ. ಈಗ ನಾವು ಗುಡಿಗೆ ಹೋಗ್ತೀವಿ, ಯಾಕೆ? ರಾಮ ನಮ್ಮ ಸರ್ವಶಕ್ತಿವಂತ, ನಮ್ಮನ್ನು ಕಾಪಾಡ್ತಾನಂತ ಅಂದ್. ಮತ್ತು ಸರ್ವಶಕ್ತಿವಂತ ಆಗಿದ್ದರೆ ಸೀತೆನ ಸೀತೆಯ ಅಪಹರಣ ಯಾಕಾಯಿತು ಅಂತ ಬಾಬಾ ಕೇಳ್ತಾರೆ. ಅಂದರೆ ಇದು ಎಲ್ಲ ಈ ಥರ ಎಲ್ಲ ನಡೆದಿಲ್ಲ, ಕತೆನ ಈ ಥರ ಬರೆದಿಟ್ಟಾರೆ. ತ್ರೇತಾಯುಗ ಮುಗಿಯೋವರೆಗೂ ಒಬ್ಬರ ಕಣ್ಣಾಗ ಒಂದು ಕನಿ ಕಣ್ಣೀರು ಬಂದರೆ ಅದ್ರ ಸ್ವರ್ಗ ಅಲ್ಲ ಅಂತ ಬಾಬಾ ಹೇಳಾರೆ. ಅದೇ ಆದರೆ ಮಹಾರಾಜ ಮಹಾರಾಣಿಗೇನೆ ಕಷ್ಟ ಇರ್ತತ್ತ, ರಾಜರಾಣಿಗೆ ಕಷ್ಟ ಇರ್ತತ್ತ. ಇಲ್ಲಿ ಕತೆ ಆ ರೀತಿ ಬರೆದಿಟ್ಬಿಟ್ಟಿದ್ದಾರೆ. ಅಂದರೆ ಈಗ ಆತ್ಮ ಸೀತೆ ಅಳ್ತಾ ಇದೆ, ದುಃಖದಲ್ಲಿದೆ. ಈಗ ಹೃದಯ ರಾಮ ತಂದೆ ಬಂದು ಬಂದಿದ್ದಾರೆ. ಈಗ ಪಂಚವಿಕಾರ ಅನ್ನೋ ರಾವಣ ಜೈಲಿನಲ್ಲಿ ನಮ್ಮ ಆತ್ಮ ಐತೆ. ಈಗ ಈ ರಾವಣನ ಜೈಲಿನಿಂದ ಬಿಡಿಸಿ ನಮ್ಮನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ಇದು ಈ ಕತೆನ ಅವರು ಒಂದು ಆತ್ಮ ಅಂತ ಹೇಳಿದರೆ ಅರ್ಥ ಆಗಲ್ಲ ಅಂತ ಒಂದು ಹೆಸರು ಕೊಟ್ಟು ಕತೆ ಬರ್ದಾರೆ. ನಾವು ಅದನ್ನು ಓದಿ ಓದಿ ಅದೇ ಸತ್ಯ ಅಂತ ತಿಳ್ಕೊಂಡಿದ್ದೀವಿ. ಇವಾಗ ನೋಡ್ರಿ, ರಾಮ ಬಂದಾನ, ಅಲ್ಲಿ ಕತೆಗೆ ಏನು ಬರ್ದಾರ? ರಾಮ ಸೇತುವೆ ಕಟ್ಟಿದ ಅಂತ ಬರ್ದಾರ. ಅಂದರೆ ವಾನರ ಸೈನ್ಯದಿಂದ ಕಟ್ಟಿದ ಅಂತಾರೆ. ಅಂದರೆ ಇಲ್ಲಿ ಹೃದಯ ರಾಮ ಸೇತುವೆ ಎಲ್ಲಿ ಕಟ್ತಾನ? ಸ್ವರ್ಗಕ್ಕೆ ಕಟ್ತಾನೆ. ಸ ವಾನರ ಸೈನ್ಯ ಅಂದ್ರೇನು? ನಾವೇ. ಅಂದರೆ ಬಾಬಾ ಏನಂತಾರೆ, ದೇಹ ಮನುಷ್ಯಂದೈತೆ, ಬುದ್ಧಿ ಮಂಗಗಳ ಬುದ್ಧಿ ಅಂತ. ಅಂದರೆ ಯೋಗಕ್ಕೆ ಕುಂತ್ರೆ ಅಲ್ದಾಡ್ತಿರ್ತತೆ ಎಲ್ಲೆಲ್ಲಿಗೂ, ಆಮೇಲೆ ಮೋಹ ಎಲ್ಲ ತುಂಬಿಬಿಟ್ಟತೆ. ಈ ಮಂಗಗಳನ್ನ ಕರ್ಕೊಂಡು ಎಲ್ಲಿ ಕಟ್ತಾನೆ ಸೇತುವೆ? ಸ್ವರ್ಗಕ್ಕೆ ಕಟ್ಟುತ್ತಾನೆ. ಇದನ್ನು ಅವರು ಕತೆ ಆ ರೀತಿ ಒಂದು ಹೆಸರಿಟ್ಟು ಕತೆ ರೂಪದಲ್ಲಿ ಬರೆದಿದ್ದಾರೆ. ಬಾಬಾ ಏನು ಹೇಳ್ತಾ ಇದ್ದಾರೆ, ಈ ಸಮಯದಲ್ಲಿ ಪ್ರತಿಯೊಬ್ಬರಲ್ಲಿಯೂ ಪಂಚವಿಕಾರಗಳ ಕೊಳಕೆ ಇದೆ ಮತ್ತು ಭಗವಂತನನ್ನು ಸರ್ವವ್ಯಾಪಿ ಎಂದು ಹೇಳಿರುವುದು ಬಹಳ ದೊಡ್ಡ ಸುಳ್ಳಾಗಿದೆ. ಆದ್ದರಿಂದಲೇ ತಂದೆ ತಿಳಿಸುತ್ತಾರೆ, ಯದಾ ಯದಾ ಹಿ ಧರ್ಮಸ್ಯ, ನಾನು ಬಂದು ಸತ್ಯಖಂಡ ಸತ್ಯಧರ್ಮದ ಸ್ಥಾಪನೆ ಮಾಡುತ್ತೇನೆ. ಸತ್ಯಯುಗಕ್ಕೆ ಸತ್ಯಖಂಡವೆಂದು, ಕಲಿಯುಗಕ್ಕೆ ಸುಳ್ಳಿನ ಖಂಡವೆಂದು ಹೇಳಲಾಗುತ್ತದೆ. ಈಗ ತಂದೆಯು ಅಸತ್ಯ ಖಂಡವನ್ನು ಸತ್ಯಖಂಡವನ್ನಾಗಿ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮಿಕ ತಂದೆಯಿಂದ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಗುಹ್ಯ ಅಥವಾ ರಹಸ್ಯಯುಕ್ತ ಜ್ಞಾನವನ್ನು ತಿಳಿದುಕೊಳ್ಳಲು ಬುದ್ಧಿಯನ್ನು ನೆನಪಿನ ಯಾತ್ರೆಯಿಂದ ಚಿನ್ನದ ಪಾತ್ರೆಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ನೆನಪಿನ ಸ್ಪರ್ಧೆ ಮಾಡಬೇಕಾಗಿದೆ. ಅಂದರೆ ಬುದ್ಧಿ ಸ್ವಚ್ಛ ಆದಷ್ಟು ವಿಚಾರಗಳು ನಡೀತವೆ ಬುದ್ಧಿಯಲ್ಲಿ. ಇದು ಸಾಗರದಷ್ಟು ಜ್ಞಾನ ಐತೆ. ಎಲ್ಲ ಜ್ಞಾನ ನಮಗೆ ಅರ್ಥ ಆಗಬೇಕು ಅಂದರೆ ಬುದ್ಧಿ ಸ್ವಚ್ಛ ಆಗಬೇಕು ಅಂತಾರೆ ಬಾಬಾ. ತಂದೆಯ ಆದೇಶದಂತೆ ನಡೆದು ವಿದ್ಯೆಯನ್ನು ಗಮನವಿಟ್ಟು ಓದಿ ತಮ್ಮ ಮೇಲೆ ತಾವೇ ಕೃಪೆ ಅಥವಾ ಆಶೀರ್ವಾದ ಮಾಡಿಕೊಳ್ಳಬೇಕು. ತಮಗೆ ತಾವೇ ರಾಜ್ಯ ತಿಲಕವನ್ನು ಕೊಟ್ಟುಕೊಳ್ಳಬೇಕಾಗಿದೆ. ನಿಂದಕರನ್ನು ಮಿತ್ರರೆಂದು ತಿಳಿದು ಅವರ ಸದ್ಗತಿಯನ್ನು ಮಾಡಬೇಕಾಗಿದೆ. ವರದಾನ: ಮೇಲಿನಿಂದ ಅವತರಿತವಾಗಿರುವ ಅವತಾರಿಯಾಗಿ ಸೇವೆ ಮಾಡುವವರೇ ಸಾಕ್ಷಾತ್ಕಾರ ಮೂರ್ತಿ ಭವ. ವರದಾನದ ಸಾರ: ಹೇಗೆ ತಂದೆ ಸೇವೆಗಾಗಿ ವತನದಿಂದ ಕೆಳಗೆ ಬರುತ್ತಾರೆ, ಅದೇ ರೀತಿ ತಾವು ಕೂಡ ಸೇವೆಗಾಗಿ ವತನದಿಂದ ಬಂದಿರುವೆವು. ಈ ರೀತಿ ಅನುಭವ ಮಾಡಿ ಸೇವೆ ಮಾಡಿದರೆ ಸದಾ ನ್ಯಾರ ಮತ್ತು ತಂದೆಯ ಸಮಾನ ವಿಶ್ವಕ್ಕೆ ಪ್ರಿಯ ಆಗಿ ಬಿಡುವಿರಿ. ಮೇಲಿನಿಂದ ಕೆಳಗೆ ಬರುವುದು ಎಂದರೆ ಅವತಾರ ಎಂದು ತಿಳಿದು ಅವತರಿತ ಅವತರಿತರಾಗಿ ಸೇವೆ ಮಾಡುವುದು. ಎಲ್ಲರೂ ಬಯಸುತ್ತಾರೆ ಅವತಾರರು ಬರಲಿ ಮತ್ತು ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಲಿ ಎಂದು. ಅಂದಾಗ ಸತ್ಯವಾದ ಅವತಾರರು ನೀವಾಗಿರುವಿರಿ. ಯಾರು ಎಲ್ಲರಿಗೂ ಮುಕ್ತಿಧಾಮಕ್ಕೆ ಜೊತೆಯಲ್ಲಿ ಕರೆದೊಯ್ಯುವಿರಿ. ಯಾವಾಗ ಅವತಾರರು ಎಂದು ತಿಳಿದು ಸೇವೆ ಮಾಡುವಿರಿ, ಆಗ ಸಾಕ್ಷಾತ್ಕಾರ ಮೂರ್ತಿಗಳಾಗುವಿರಿ ಮತ್ತು ಅನೇಕರ ಇಚ್ಛೆಗಳು ಪೂರ್ಣವಾಗುವವು. ಅಂದರೆ ಬಾಬಾ ಏನು ಹೇಳ್ತಾ ಇದ್ದಾರೆ, ಅವತಾರತ ಮೂ ಅವತಾರ ಆಗ್ರಿ ಅಂತ ಅಂದ್ರೇನು, ನಾನಾತ್ಮ, ನನ್ನ ಮನೆ ಪರಂಧಾಮ, ನಾನು ಈಗ ಸೇವೆಗಾಗಿ ಇಳಿದಿದ್ದೀನಿ ಈ ದೇಹದಲ್ಲಿ, ನಾನು ಸೇವೆ ಮಾಡ್ತೀನಿ ಮತ್ತು ನನ್ನ ಮನೆಗೆ ನಾನು ವಾಪಸ್ ಹೋಗ್ತೀನಿ. ಈ ಥರ ನಾನು ಅತಿಥಿ ಅಂತ ತಿಳಿಬೇಕು. ಅಂದ್ರೇನು, ಈಗ ನಾವು ಯಾರ ಮನೆಗನ್ನ ಹೋಗಿರ್ತೀವಿ, ಅಲ್ಲಿ ನಾವೇನು ಅವ್ರ ಮನೆಯದ್ದು ಏನೇ ಸಮಸ್ಯೆ ಇರಲಿ ತಲೆ ಕೆಡಿಸ್ಕೊಳಲ್ಲ. ಯಾಕಂದರೆ ಇದೇನು ನಮ್ಮದಲ್ಲ, ನಾವೇನು ಎರಡು ದಿವ್ಸ ಇದ್ದು ಹೋಗೋರು, ನಾವು ಯಾಕೆ ಟೆನ್ಷನ್ ತಗೋಬೇಕಂತ ಒಂದು ನ್ಯಾರ ಆಗಿ ಇರ್ತೀವಿ, ಆ ಥರ ಡಿಟ್ಯಾಚ್ ಆಗಿರ್ತೀವಿ. ಅದೇ ರೀತಿ ಇಲ್ಲಿ ಕೂಡ ಇಲ್ಲಿ ನೋಡಿರಿ, ನಂದು ಮನೆ, ನಂದು ಸಂಸಾರ, ನಂದು ಆಸ್ತಿ ಅಂತ ಎಷ್ಟೆಲ್ಲ ಬಂಧನಗಳನ್ನ ಮಾಡ್ಕೊಂಬಿಟ್ಟಿದ್ದೀವಿ. ಅದಕ್ಕೆ ಬಾಬಾ ಏನಂತಾರೆ, ಈ ಬಂಧನಗಳು ಕತ್ತರಿಸ್ಬೇಕಂದ್ರೆ ನಾನು ಆತ್ಮ ಅವತಾರ ಆಗಿದ್ದೀನಿ, ನನ್ನ ಸೇವೆ ಮುಗೀತಂದರೆ ವಾಪಸ್ ನಾ ಮನೆಗೆ ಹೋಗ್ತೀನಿ. ಈ ಥರ ಒಂದು ಅವತರಿತ ಆತ್ಮ ಆಗಿ ಸೇವೆ ಮಾಡಿರಿ, ಆಗ ಸಾಕ್ಷಾತ್ಕಾರ ಮೂರ್ತಿ ಆಗ್ತೀರಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಸ್ಲೋಗನ್: ಯಾರು ನಿಮಗೆ ಒಳ್ಳೆಯದನ್ನೇ ಕೊಡಲಿ, ಕೆಟ್ಟದ್ದನ್ನೇ ಕೊಡಲಿ, ಆದರೆ ನೀವು ಎಲ್ಲರಿಗೂ ಸ್ನೇಹ ಕೊಡಿ, ಸಹಯೋಗ ಕೊಡಿ, ದಯೆ ತೋರಿ. ಅಂದರೆ ಏನು, ಕೆಟ್ಟದ್ದು ಯಾಕೆ ಕೊಡ್ತಾರೆ, ಲೆಕ್ಕಾಚಾರ ಇರ್ತದೆ ಅವ್ರ ಜೊತೆಗೆ.
ನಾವು ಅವರು ಕೆಟ್ಟದ್ದು ಕೊಟ್ಟರು, ನಾವು ಕೆಟ್ಟದ್ದು ಕೊಟ್ವಿ, ಇದು ಸಮಾಪ್ತಿ ಆಗೋದು ಯಾವಾಗ? ಇಲ್ಲೇನು ಮಾಡಬೇಕು? ಅಕೌಂಟ್ ಕ್ಲೋಸ್ ಮಾಡಬೇಕು. ಏನು ಅವರು ಕೆಟ್ಟದ್ದು ಕೊಟ್ರು ನಾವು ಒಳ್ಳೇದು ಕೊಟ್ಟು ಅವ್ರನ್ನ ಪರಿವರ್ತನೆ ಮಾಡಿ ಅಲ್ಲಿ ಏನು ಮಾಡಬೇಕು? ಸಂಬಂಧ, ಸುಖದ ಸಂಬಂಧ ಮಾಡ್ಕೋಬೇಕು ಅವರೊಂದಿಗೆ ಅಂತ ಬಾಬಾ ಹೇಳ್ತಾ ಇದ್ದಾರೆ.